ಇಂದು ಸಿದ್ದೇಶನ ಆಟ ಕೇಳಿ ಕರ್ಕೊಂಡು ಇನ್ನೆಂತರ ಅಡಿಗೆ ಮಾಡಿ ಕೊಡ್ತೇನೆ.
ಇಂದು ನಾನು ನಿಂಗೋ ಇದುವರೆಗೆ ತಿನ್ನದ ಐಟಮ್ನ ಮಾಡಿಕೊಡ್ತೆ. ಎಂಗಳ ಸಿದ್ದಾಪುರೆಲ್ಲ ಎಲ್ಲರ ಮನೇಲೂ ಮಾಡ್ತಾವದ್ರ ನೋಡುವ ಹೆಂಗೆ ಆವತ್ತು ನಿಂಗೆ ಹೆಂಗೆ ಇಷ್ಟ ಆವತ್ತ ಗೊತ್ತಿಲ್ಲ, ನನಗೆ ಮಾಡಿಕೊಡ್ತೆ ನೋಡ. ಉಂಡಿಕೆ ಹೋಪಲಕ್ಕು. ಹಾಯ್, ನಾನಿವತ್ತು ಸಿದ್ದಾಪುರದ ಒಂದು ಅಪ್ಪೆ ಹುಳಿ ಹೇಳಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೆ. ನಾ ಹೆಂಗೆ ಮಾಡೋದು ನೋಡ್ಕೊಂಡು ಬಪ್ಪನ. ಮೊದಲಿದ್ರ ಬೇಯಿಸ್ಕೊಳ್ಳವು, ನೀರು ಹಾಕಿ ಬೇಯಿಸಲು ಇಡ್ತಾ ಇದ್ದಿದ್ನ ಮಾವಿನಕಾಯಿನ. ಇದು ಬೇಯ್ತಾ ಇರಲಿ. ಇದು ಚಲೋ ಬೆಂದಿರವು ಮಾವಿನಕಾಯಿ. ಹುಳಿ ಮಾಡಬೇಕಾಗಿರುವಂಥ ಐಟಮ್ಸ್: ಬೇಯಿಸಿದ ಮಾವಿನಕಾಯಿ, ಬೇವಿನ ಸೊಪ್ಪು, ಖಾರಕ್ಕೆ ಒಂದೆರಡು ಮೂರು ಗಾಂಧಾರಿ ಮೆಣಸು, ಕುಮಟ ಮೆಣಸು, ಇಂಗು, ಚೂರು ಸಾಸಿವೆ, ಉಪ್ಪು, ಒಗ್ಗರಣೆಗೆ ಎಣ್ಣೆ. ಚಲೋ ಬೆಂದಿರವು, ಬೆಂದಿದ್ರೆ ಚಲೋ ಕೈಯಲ್ಲಿ ಇದು ಮಾಡ್ಲಾಯ್ತು ಹಿಂಗೆ. ಇದು ಮಾವಿನಕಾಯಿ ಎಷ್ಟು ಚಲೋ ಬೇಯ್ತಿಲ್ಲ ಹೇಳಿ ಕಾಣ್ತು, ಹಾಗಾಗಿ ಚೂರು ಗಟ್ಟಿ ಇದ್ದು. ಚೂರು ಗಟ್ಟಿ ಇದ್ದರೆ ಮಿಕ್ಸಿಲಿ ಚೂರು ಬೀಸಿ ಇದು ಮಾಡಲು ಆಗ್ತು. ಮಾವಿನಕಾಯಿ ಚೂರು ಗಟ್ಟಿ ಇದ್ದು, ಹಾಗಾಗಿ ನಾನು ಚೂರು ಇದ್ರ ಪೇಸ್ಟ್ ಮಾಡ್ಕೊತಾ ಇದ್ದೆ. ಕೆಲವು ಇಷ್ಟೇ ಗಟ್ಟಿದಕ್ಕೆ ಹತ್ತನಪ್ಪ ಹುಳಿಯಳು ಮಾಡ್ತಾ, ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡ್ತಾಯಿದ್ದೆ. ಒಂದಿಷ್ಟು ಪೇಸ್ಟಿಗೆ ಒಂದಿಷ್ಟು ನೀರು ಸಾಕಾಗ್ತು, ಇಷ್ಟು ತೆಳ್ಳಗಿದ್ರೆ ಸಾಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೆ. ಒಂದಿಷ್ಟು ಸಾಕುಳಿ ಕಾಣ್ತು, ಬೇಕುಳಾದರೆ ನೋಡ್ಕೊಂಡು ಹಾಕ್ಲಕ್ಕು. ಇಷ್ಟೇ. ಇದಕ್ಕೆ ಇನ್ನೊಂದು ಒಗ್ಗರಣೆ ಕೊಟ್ಟರೆ ಆಯ್ತು. ಒಗ್ಗರಣೆ ಮಾಡ್ತಾಯಿದ್ದೆ. ಚೂರು ನೀರಿನ ಪಸೆ ಇದ್ದೋಳಿ ಕಾಣ್ತು, ಹಾಗಾಗಿ ಚೂರು ಒಣಗಲಿ ಅದು. ಎಣ್ಣೆ ಒಂದಿಷ್ಟು ಒಂದು ಸ್ಪೂನಷ್ಟು ಹಾಕಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಚೂರು ಸಾಸಿವೆ ಹಾಕವು. ಸಾಸಿವೆ ಸಿಡಿದ ಮೇಲೆ ಒಣಮೆಣಸು, ಒಣಮೆಣಸು ಒಂದು ಎರಡು ಹಾಕ್ತಾ ಇದ್ದಿ. ನನಗೆ ಇಂಗಿನ ಪರಿಮಳ ಚೂರು ಜಾಸ್ತಿ ಇಷ್ಟ, ಹಾಗಾಗಿ ಒಂದು ಸಣ್ಣ ಒಂದು ಇಷ್ಟು ಹಾಕ್ತಾ ಇದ್ದಿ. ಹಾಕದಷ್ಟು ರುಚಿ ಆಗ್ತು. ಚೂರು ಬೇವಿನ ಸೊಪ್ಪು, ಖಾರ ಇಷ್ಟಪಡೋ ಒಂದೆರಡು ಗಾಂಧಾರಿ ಮೆಣಸು ಹಾಕ್ಲಕ್ಕು ನಾನು ಹಾಕ್ತಾ ಇದ್ದಿ. ಖಾರ ಬೇಕುಳಾದರೆ, ಇಲ್ಲಾಂದರೆ ಈ ಮೆಣಸನ್ನೇ ಒಂಚೂರು ಕೈಯಲ್ಲಿ ನುರಿದು ಸ್ವಲ್ಪ ಕಲರಿಂಗೂ ಆಯ್ತು, ರುಚಿಗೂ ಆಯ್ತು. ಈ ಅಪ್ಪೆ ಹುಳಿನ ಯಾರು ಒಂದು ಸಣ್ಣ ಮಕ್ಕಳಾರು ಮಾಡ್ಲಕ್ಕು, ಅಷ್ಟು ಸುಲಭದಲ್ಲಿ ಮಾಡುವಂಥ ಒಂದು, ಬೇಗನೂ ಆಗ್ತು. ಬ ಮಾವಿನಕಾಯಿ ಬೇಗ ಬೆಂದರೆ ಬೇಗ ಮಾಡ್ಲಕ್ಕು.
ಹೆಂಗಿತ್ತಿದ್ದು ಅಪ್ಪೆ ಹುಳಿ ಸಿರಸಿ ಸಿದ್ದಾಪುರ ಸೈಡಿನ ಒಂದು ಅಡಿಗೆಪ್ಪ. ಮಗಂಗೆ ಕೆ ಕೆಸ್ತಾಡಿದಂಗೆ ಆತು, ಒಟ್ಟಿಗೆ ಒಂದು ಅಡಿಗೆ ಹಂಗೆ ಒಂದೇ ಕಲ್ಲಿಂಗೆ ಎರಡು ಕಾಮ ಆಗದ. ಹೇ ರಾಮ.